ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಮಂಜೇಗೌಡ ಅವರು ಆಯ್ಕೆಯಾಗಿದ್ದು, ಇಂದು ಪದಗ್ರಹಣ ಕಾರ್ಯಕ್ರಮವನ್ನು ಪ್ರಾಧಿಕಾರದ ಮುಂಭಾಗದಲ್ಲಿ ಆಯೋಜಿಸಲಾಗಿದ್ದು, ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಜಾತ್ಯತೀತ ನಿಲುವು ಒಳಗೊಂಡಿರುವ ಕಾಂಗ್ರೆಸ್ನಲ್ಲಿ ಪಕ್ಷನಿಷ್ಠೆ ಹಾಗೂ ಪ್ರಾಮಾಣಿಕವಾಗಿ ದುಡಿದಿರುವ ಕಾರ್ಯಕರ್ತರನ್ನ ಗುರುತಿಸಿ ಸ್ಥಾನಮಾನ ಕಲ್ಪಿಸಿರುವುದಕ್ಕೆ ಮಂಜೇಗೌಡರ ಆಯ್ಕೆಯೇ ನೈಜ ಸಾಕ್ಷಿ ಎಂದರು.
ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಒಂದು ಸುದಿನ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಸಂಘ ಸಂಸ್ಥೆ ಇರಲಿ ಅಥವಾ ರಾಜಕೀಯ ಪಕ್ಷಗಳಲ್ಲಿ ಇರಲಿ, ಅಲ್ಲಿ ನಿಜವಾಗಲೂ ಯಾರು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ ಅವರಿಗೆ ಖಂಡಿತ ಒಂದಲ್ಲ ಒಂದು ದಿನ ಅವರಿಗೆ ಉತ್ತಮ ಅವಕಾಶ ಮನೆ ಬಾಗಿಲಿಗೆ ಅದಾಗೆ ಒದಗಿ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಮಂಜೇಗೌಡರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇದು ಸಾಮಾನ್ಯ ಅಲ್ಲ ಸ್ನೇಹಿತರೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷಗಿರಿ ಅಂತ ಹೇಳಿದ್ರೆ ಬಹಳ ಜನರಿಗೆ ದುಡ್ಡು ಕಾಣ್ಬೋದು, ಬಹಳ ಜನರಿಗೆ ದುಡ್ಡು ಕಾಣ್ಬೋದು, ಕಾಂಟ್ರಾಕ್ಟ್ರು ಇನ್ನೊಂದು ಅಂತಲ್ಲ. ಅದು ಮಾತ್ರ ಅಲ್ಲ, ಈಗಾಗಲೇ ತಮ್ಮಯ್ಯರು ಹೇಳ್ದಂಗೆ ಇಲ್ಲಿ ಕೂತು ಎಷ್ಟು ಜನರನ್ನ ಸಂಪಾದಿಸ್ತಾರೆ ಅನ್ನೋದ್ರ ಮೇಲೆ ಅವ್ರ ಭವಿಷ್ಯ ಮತ್ತೆ ಮತ್ತೆ ಮುಂದಕ್ಕೆ ಹೋಗ್ತದೆ. ಆ ಕೆಲಸವನ್ನ ಮಂಜೇಗೌಡರು ಮಾಡ್ತಾರೆ. ನಾವು ಅವರು ಎಲ್ಲರೂ ಕೂಡ ಬಹಳಷ್ಟು ವರ್ಷಗಳಿಂದ, ನನಗೆ ಹೆಮ್ಮೆ ಆಗ್ತದೆ, ಬಹಿರಂಗವಾಗಿ ಹೇಳಿದ್ ತಪ್ಪಲ್ಲ, ನಾನು ಗ್ಯಾರಂಟಿ ಜಿಲ್ಲಾಧ್ಯಕ್ಷ ಆಗಿದ್ದೀನಿ ಅಂತ ಹೇಳಿದ್ರೆ ಓಂಕಾರದ ಆರಂಭ ಮಾತು ಆಗಿದ್ದು ಮಂಜೇಗೌಡರಿಂದ.
8 ವರ್ಷ ಆಯಿತು ಅವರು ಬ್ಲಾಕ್ ಅಧ್ಯಕ್ಷರಾಗಿ. 8 ವರ್ಷದಿಂದಲೂ ಸತತವಾಗಿ ಪಕ್ಷದ ಏನು ಕೆಲಸವನ್ನ ಮಾಡಬೇಕು, ಎಲ್ಲರ ಒಡಗೂಡಿ ಏನು ಕೆಲಸವನ್ನ ಮಾಡಿದ್ದಾರೆ. ಇವತ್ತು ತುಂಬ ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡಿದ್ದಾರೆ. ಯಾರು ಹೇಳಿದ್ರು, ನಾವು ಯಾರು ಫೋನ್ ಮಾಡಿದ್ರು, ಯಾರೇ ಸಣ್ಣವರು ಪುಟ್ಟವರು ದೊಡ್ಡವರು ಏನಿಲ್ಲ, ಯಾರು ಮಾಡಿದ್ರು ಆಯ್ತಕ್ಕ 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 ಅಂತೇಳಿ ಇವತ್ತು ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಅಧಿಕಾರ ಸಿಗ್ಲೇಬೇಕಿತ್ತು, ಅದು ಇವಾಗ ಸಿಕ್ಕಿದೆ. ಅಧಿಕಾರವನ್ನ ಬಂದ ತಕ್ಷಣ ಅಷ್ಟು ಕುರ್ಚಿ ಏನು ಶಾಶ್ವತ ಅಲ್ಲ. ತಮ್ಮಯ್ಯ ಹೇಳ್ದಾಗೆ ನಾವು ಆ ಕುರ್ಚಿ ಮೇಲೆ ಕೂತು ಏನ್ ಕೆಲಸ ಮಾಡ್ತೀವಿ ಅದು ನಮ್ಮನ್ನ ತೋರಿಸುತ್ತೆ.
ಆದರೆ ಮಂಜೇಗೌಡರು ಎಲ್ಲರ ಒಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡು ಯಾರಿಗೂ ಮನಸ್ಸನ್ನು ನೋಯಿಸದೆ ತಮ್ಮ ಸೇವೆಯನ್ನ, ಕರ್ತವ್ಯವನ್ನ ನಿಷ್ಠಾವಂತರಾಗಿ ಇಲ್ಲಿವರೆಗೆ ಮಾಡ್ಕೊಂಡು ಬಂದಿದ್ದಾರೆ.
ನಲ್ಲಿ ಜನರನ್ನ ಸಂಘಟನೆ ಮಾಡೋದ್ರ ಮುಖಾಂತರ, ಮತದಾರರನ್ನ ಸೆಳೆಯೋದ್ರ ಮುಖಾಂತರ ಎಲ್ಲ ವರ್ಗದ ಜನರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಮಂಜೇಗೌಡರು ಇವತ್ತು ಸಿಡಿಎ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಕೂಡ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಆಗಿದೆ.
ನಾವೊಂದು ಕನ್ನಡ ಸೇನೆ ಸಂಘಟನೆ ಕಟ್ಟಂತ ಸಂದರ್ಭದಲ್ಲಿ ನಮ್ಮ ಮಂಜೇಗೌಡರು, ಇಂದವರ್ ಲೋಕಣ್ಣ, ಜೆ.ಡಿ. ಲೋಕೇಶು ಮತ್ತೆ ನಮ್ಮೂರಿನ ಗ್ರಾಮಾಂತರ ಪ್ರದೇಶ ನಿರ್ವಹಣೆ ಇರೋರು ಮತ್ತೆ ನಮ್ಮ ಅಣ್ಣ ತಮ್ಮಂದಿರು ಎಲ್ಲ ಸೇರಿ ಒಂದು ಮರದಡಿ ಕಟ್ಟಿದಂಥ ಸಂಘಟನೆ ಇದು. ಅವಾಗ ಕಾಂಗ್ರೆಸ್ ಪಕ್ಷದಿಂದಲೂ ದುಡಿತಾ ಇದ್ರು. ಆದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ಸಂಘಟನೆಯಲ್ಲಿ ಪ್ರತಿ ಒಂದು ಯಾವುದೇ ಇದ್ರು ಯಾರೇ ಬರಲಿ ಕೆಲಸ ಮಾಡ್ತಾ ನಮಗೂ ಒಂದು ದಾರಿ ದೀಪವನ್ನು ತೋರಿಸಿದಂತ ನಮ್ಮ ಮಂಜೇಗೌಡರು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ಮಾತನಾಡಿ, ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ಚಿಕ್ಕಮಗಳೂರು ನಗರವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುವುದರ ಜೊತೆಗೆ ಬಡವರ ದೀನದಲಿತರ ಪರ ಕಾರ್ಯನಿರ್ವಹಿಸುತ್ತೇನೆ ಎಂದರು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಅವಕಾಶ ಅಂದರೆ 2013ರಲ್ಲಿ ನಾನು ಶಾಂತೇಗೌಡರ ಚುನಾವಣೆಯಲ್ಲಿ ಏನು ಅನುಮತಿಯನ್ನು ಪಡೆಯೋದಕ್ಕೋಸ್ಕರವಾಗಿ ಚುನಾವಣಾ ಇಲಾಖೆಗೆ ಹೋಗ್ಬೇಕಾದ್ರೆ ನಿಮ್ದು ಏನಾರ ಒಂದು ಹುದ್ದೆ ಕೊಡಿ ಅಂತ. ನನಗೆ ಅವತ್ತು ದೇವರಾಜಣ್ಣ ಏನೇ ಹುದ್ದೆಯನ್ನು ಕೊಟ್ಟಿರಲಿಲ್ಲ. ನಾನೇ ಸಂಘಟನಾ ಕಾರ್ಯದರ್ಶಿ ಅಂತಕ್ಕಂಥ ಒಂದು ಲೆಟ್ರ್ ಮಾಡ್ಕೊಂಡು ಹೋಗಿ ಅಲ್ಲಿ ಕೊಟ್ಟು ಆ ಹುದ್ದೆ ಪ್ರಕಾರವಾಗಿ ಕೆಲಸವನ್ನು ನಿಷ್ಠೆಯಿಂದ ಮಾಡ್ಕೊಂಡು ಹೋದೆ. ಒಬ್ಬ ಬೂತ್ ಅಧ್ಯಕ್ಷನಾಗಿ ನಾನು ಮಾಡಿದಂಥ ಕೆಲಸ ನನಗೆ ಮುಂದೆ ಈ ಮಟ್ಟಕ್ಕೆ ಬರ್ತೀನಿ ಅಂತ ತಿಳಿದಿರಲಿಲ್ಲ. ಆದರೆ ಜನರ ಆಶೀರ್ವಾದ ಸದಾ ನನ್ನ ಸ್ನೇಹಿತರು ಬೆನ್ನೆಲುಬಾಗಿ ನಿಂತ್ಕೊಂಡು ಅವತ್ತಿಂದ ಇವತ್ತಿನವರೆಗೂ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದರಿಂದ ಇವತ್ತು ನಾವು 18ರಲ್ಲೂ ಕೂಡ ನಮ್ಮ ನಾಯಕರಾದಂಥ ಶಂಕರಣ್ಣವರು ಚುನಾವಣೆ ಸ್ಪರ್ಧೆ ಮಾಡಿದರು.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಬಿಎಂ ಸಂದೀಪ್, ಕಾಂಗ್ರೆಸ್ ಮುಖಂಡರಾದ ಡಿಎಲ್ ವಿಜಯ್ ಕುಮಾರ್, ರೇಖಾ ಹುಲಿಯಪ್ಪಗೌಡ, ಶಿವಾನಂದ ಸ್ವಾಮಿ, ಅನೀಫ್, ಮಲ್ಲೇಸ್ವಾಮಿ, ಹಿರೇಮಗಳೂರು ರಾಮಚಂದ್ರ, ನಯಾಜ್ ಅಹ್ಮದ್ ಮುಂತಾದವರು ಉಪಸ್ಥಿತರಿದ್ದರು.